ಏರ್ಪೋರ್ಟಿಗೆ ಬಂದ್ರಿ ಇವಾಗ ಲಂಕಾವಿಗೆ ಹೋಗಕ್ಕೆ. ಫುಲ್ ಮಳೆ, ಜೋರ್ ಮಳೆ, ಏನು ಕಾಣಿಸ್ತಾನೆ ಇಲ್ಲ ಅಷ್ಟು ಮಳೆ. ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಬಂದು ಚೆಕ್ ಮಾಡಿದ್ರೆ ಇಲ್ಲಿ ಎಲ್ಲ ರೆಡ್ಡಲ್ಲಿ ಬರ್ತಿದೆ, ಎಲ್ಲ ಫ್ಲೈಟ್ಸು ಡಿಲೇ ಆಗಿದೆ. ಬೆಂಗಳೂರಲ್ಲಿ ಈ ಥರ ಕಾಣಿಸುತ್ತಾ ನಿನಗೆ? ಹಾಂ, ಮತ್ತೆ ವ್ಯೂನ ಎಂಜಾಯ್ ಮಾಡಬೇಕು, ಲಿವ್ ಇನ್ the present. ಮನೆಗೆ ಹೋದ್ಮೇಲೆ ಟಿ ವಿ ನೋಡೋದು ಇದ್ದೇ ಇರುತ್ತೆ. ಇದೆ ಮಹಾ ಟವರು, ಮೂವತ್ತ್ಮೂರು ಫ್ಲೋರ್ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಅಬ್ಸರ್ವೇಷನ್ ಡೆಕ್ ಇದೆ, ಅಲ್ಲಿಂದ ಇಡೀ ಲಂಕಾವಿ ನೋಡ್ಬೋದಂತೆ. ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನಾವು ಕೊಲಾಲಂಪುರಿಂದ ಲಂಕಾವಿ ಹೋಗ್ತಾ ಇದ್ದೀರಿ. ಕೊಲಾಲಂಪುರ ಲಾಸ್ಟ್ ಡೇ ಆಗೋಯ್ತು, ಕಾರ್ ರೆಂಟು ವಾಪಸ್ ಕೊಟ್ಟಿದ್ದಾಯ್ತು. ಇಲ್ಲಿ ಡೊಮೆಸ್ಟಿಕ್ ಫ್ಲೈಟ್ ಹತ್ಕೊಂಡು ನಾವು ಲಂಕಾವಿ ಹೋಗ್ತಾ ಇರೋದು. ಲೈಫಲ್ಲಿ ಫಸ್ಟ್ ಟೈಮು ಬೇರೆ ದೇಶದಲ್ಲಿ ಡೊಮೆಸ್ಟಿಕ್ ಫ್ಲೈಟ್ ಹತ್ತಾ ಇರೋದು. ಹೆಂಗಿರುತ್ತೆ ಗೊತ್ತಿಲ್ಲ. ನಮ್ಮ ಇಂಡಿಯಾಲಾದ್ರೆ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಫ್ರೀ ಅಂತ ಹೋಗ್ಬಿಡ್ತೀರಿ. ಇಲ್ಲಿ ನಾವು ಪಾಸ್ಪೋರ್ಟ್ ತೋರಿಸಿ ಹೋಗೋದು. ಬ್ರೇಕ್ಫಾಸ್ಟ್ ಮಾಡಕ್ ಬಂದಿದ್ದೀರಿ, ಎಲ್ಲ ದೋಸೆ ಇಸ್ಕೊಂಡವ್ರೆ. ಏರ್ಪೋರ್ಟ್ ಅಲ್ಲಿ ದೋಸೆ ನಿಮ್ಗೆ ಅರವತ್ತು ರೂಪಾಯಿಗೆ ಸಿಗುತ್ತೆ ಕೋಲಾಲಂಪುರ್ ಏರ್ಪೋರ್ಟ್ ಅಲ್ಲಿ. ಪ್ಲೇನ್ ದೋಸೆ ಮೂರು ರಿಂಗೆಟು, ಅರವತ್ಮೂರು ರೂಪಾಯಿ, ಸಿಕ್ಸ್ಟಿ ತ್ರೀ ರುಪೀಸ್ಗೆ ನಿಮ್ಗೆ ಬ್ರೇಕ್ಫಾಸ್ಟ್ ಆಗೋಗುತ್ತೆ. ಅದಕ್ಕೆ ಯಾರು ಅಡುಗೆ ಮಾಡಲ್ಲ ಇಲ್ಲಿ. ನಮ್ಮ ಫ್ಲೈಟ್ ಇರೋದು ಟ್ವೆಲ್ ಫಾರ್ಟಿಗೆ, ಇವಾಗ ಟೈಮು ಟೆನ್ ಓ ಕ್ಲಾಕು, ಇನ್ನ ಎರಡೂವರೆ ಅವರ್ ಟೈಮ್ ಇದೆ. ಹೆಂಗಿದೆ ಬ್ರೇಕ್ಫಾಸ್ಟು?
ಗರಿ ಗರಿಯಾಗಿದೆ ದೋಸೆ.
ಏ ಮಕ್ಕಳೆಲ್ಲ ಹೋದ್ರು ಅಲ್ಲಿ ಏನೋ ಪರ್ಚೇಸ್ ಮಾಡ್ತವ್ರೆ. ಏನ್ ತಗೊಂತ ಇದೀಯಾ ಮೈದಾನ್ಸ್?
What Milo?
Milo. ಧೃತಿ, ನಿನ್ಗೇನ್ ಬೇಕು? ಏನ್ ಬೇಕು? ಹಾ, ಫ್ರೂಟ್ಸ್. ಅದು ಫೇಕ್ ಫ್ರೂಟ್ಸ್, ಅದು ನೋಡೋದಕ್ ಮಾತ್ರ ಡಿಸ್ಪ್ಲೇ ಇಟ್ಟಿರೋದು, ತಿನ್ನೋದಲ್ಲ. ಹೇಳಿ.
ಟಾಯ್ಸ್.
ಟಾಯ್ಸ್. ಹಾ, ನಾಲ್ಕು ದಿನ ಇದ್ರಿ ನಾವು, ನಾಲ್ಕು ದಿನ ಕೋಲಾಲಂಪುರ್ ಮಲೇಷ್ಯಾಲ್ ಇದ್ರಿ ನಾವು. ಮಳೆ ಬೀಳುತ್ತೆ ಅಂತ ಹೇಳಿದ್ರು, ಒಂದಿನ ಮಳೆ ಬಿದ್ದಿಲ್ಲ. ಏರ್ಪೋರ್ಟಿಗೆ ಬಂದ್ರಿ ಇವಾಗ ಲಂಕಾವಿಗೆ ಹೋಗಕ್ಕೆ, ಫುಲ್ ಮಳೆ, ಜೋರ್ ಮಳೆ, ಏನು ಕಾಣಿಸ್ತಾನೆ ಇಲ್ಲ ಅಷ್ಟು ಮಳೆ, ಸಖತ್ ಮಳೆ. ನಮ್ ಲಕ್ಕು ಲಕ್ ಮಾತ್ರ ಸಖತ್ತಾಗಿದೆ ಲಕ್ಕು. ಓಡಾಡಿದ್ರಿ ಮಳೆ ಇಲ್ದಿರ ಆರಾಮಾಗಿ. ಏರ್ಪೋರ್ಟಿಗೆ ಬಂದು ಇವಾಗ ಲಂಕಾವಿ ಹೋಗ್ಬೇಕು. ಮಳೆ, ಜೋರ್ ಮಳೆ.
ಮಳೆನೂ ಚೆನ್ನಾಗಿದೆ. ಬಟ್ ಫೋರ್ಕಾಸ್ಟ್ ಹೇಳಿತ್ತು ಮಳೆ ಬೀಳುತ್ತೆ ಅಂತ. ಎಲ್ಲ ಸೈಕ್ಲೋನ್ ಮಳೆ ಇದು. ಇವಾಗ ಬ್ರೇಕ್ಫಾಸ್ಟ್ ಮಾಡಿದ್ರಲ್ಲ, ಆಗಿದ್ದು ಸಾವಿರ ರೂಪಾಯಿ ಇಂಡಿಯನ್ ಕರೆನ್ಸಿಲಿ ಸಾವಿರ ರೂಪಾಯಿ, ಸಾವಿರ ಸಾವಿರದ ನೂರು ರೂಪಾಯಿ ಅಷ್ಟೇ ಆಗಿದ್ದು. ಎಂಟು ಜನ, ಇಬ್ರು ಮಕ್ಕಳು, ಆರು ಜನ ದೊಡ್ಡವರು ಊಟ ಮಾಡಿದ್ರು ಏರ್ಪೋರ್ಟ್ ಅಲ್ಲಿ. ರೋಟಿ ದೋಸೆ ತಗೊಂಡಿದ್ದು. ಪಕ್ಕದ ಮಳೆ. ನಾವು ಡಿಪಾರ್ಚರ್ಗೆ ಬಂದ್ರಿ ಮೂರನೇ ಫ್ಲೋರ್ಗೆ. ಆಚೆ ನೋಡಿದ್ರೆ ಜೋರ್ ಮಳೆ. ಫ್ಲೈಟ್ ಗೀಟ್ ಏನಾದ್ರು ಡಿಲೇ ಆಗುತ್ತೆ, ಹೋಗಿ ನೋಡ್ಬೇಕು, ಚೆಕ್ ಮಾಡೋಣ ಬನ್ನಿ. ಇದು ಡಿಪಾರ್ಚರ್ಸ್. ಆ ಕಡೆ ಇಂಟರ್ನ್ಯಾಷನಲ್ ರೈಟ್ ಸೈಡ್ ಅಲ್ಲಿ, ಲೆಫ್ಟ್ ಸೈಡ್ ಅಲ್ಲಿ ಡೊಮೆಸ್ಟಿಕ್ ಡಿಪಾರ್ಚರ್ ಇದೆ. ನಾವು ಹೋಗ್ಬೇಕಾಗಿರೋದು Langkawi. Six three two four ನಮ್ದು.
Six three two ಫೋರಾ?
ಹಾ,
ಸಿಕ್ಸ್ ತ್ರೀ ಜೀರೋ ಫೋರ್ ಅಲ್ಲ?
ಸಿಕ್ಸ್ ತ್ರೀ ಟೂ ಫೋರ್ ಅಲ್ಲಿ ಇದೆ ನೋಡಿ, ಪಿ ಲಂಕಾವಿ.
ಹಾ, six three two four ಇಲ್ಲೇ Open.
open.
ಹಾ, ಹೋಗೋಣ.
ಹಾ, ಏನ್ open?
ಅದೇ ಇದು check in open.
Check in S T, S ಟಿಗೆ ಹೋಗ್ಬೇಕು. ಚೆಕ್ ಇನ್ ಏನು ನಂಬರೇ ಬರ್ದಿಲ್ಲ. ರೆಡಿನಾ? ಎಲ್ಲರೂ ರೆಡಿನಾ ಲಂಕಾವಿಗೆ ಹೋಗಕ್ಕೆ? ಹಾ, ಏ ಜೋಶೇ ಇಲ್ಲಪ್ಪ. ಎಲ್ಲ ರೆಡಿನಾ? ಎಲ್ಲರೂ ರೆಡಿನಾ?
ಹ್ಞೂ, ರೆಡಿ.
ದುತಿ ನೀನು?
ಅವಳಿಲ್ಲ, ಇಲ್ಲೇ ಬಿಟ್ಬಿಟ್ಟು.
ದುತಿ ಫೋನ್ ಫೋನ್ ಎಲ್ಲ ಕೊಡ್ಬಾರ್ದು ಮಕ್ಳಿಗೆ. ಓಕೆ, ದುತಿನ್ ಬಿಟ್ಬಿಟ್ಟು ನಾವೆಲ್ಲ ಹೋಗೋಣ. ನಾವೆಲ್ಲ ಲಂಕಾವಿಗೆ ಹೋಗೋಣ.
ಅವಳು ನಿನ್ ಫೋನ್ ಫೋನಲ್ಲಿ ಆಟಾಡ್ಕೊಂಡು ಇಲ್ಲೇ ಇದ್ಬಿಡು.
ಬೋರ್ಡಿಂಗ್ ಪಾಸ್ ತಗೊಂಡು ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಬಂದು ಚೆಕ್ ಮಾಡಿದ್ರೆ ಇಲ್ಲಿ ಎಲ್ಲ ರೆಡ್ ಅಲ್ಲಿ ಬರ್ತಿದೆ. ಎಲ್ಲ ಫ್ಲೈಟ್ಸು ಡಿಲೇ ಆಗಿದೆ. ನಾವು ಗೇಟ್ಸ್ ಬಂದು ಕುತ್ಕೊಂಡ್ ಬಿಟ್ಟಿದ್ದೀರಿ. ಟೈಮ್ ಇವಾಗ ಹನ್ನೊಂದು ಕಾಲ್. ಫ್ಲೈಟ್ ಇರೋದು ಹನ್ನೆರಡು ನಲ್ವತ್ತಿಗೆ. ನಮ್ಮ ಫ್ಲೈಟ್ ಮಾತ್ರ ಡಿಲೇ ಆಗಿಲ್ಲ ನೋಡಿ, ತೋರಿಸ್ತೀನಿ. ನಮ್ಮ ಫ್ಲೈಟು ಆನ್ ಟೈಮ್ ಇದೆ. ಫ್ಲೈಟ್ ಹತ್ತಿ ಸಿಗೋಣ ಲಂಕಾವಿಲಿ.
Bye.
Bye. Welcome to Langkawi. ಇಪ್ಪತ್ತೈದು ನಿಮಿಷ ಫ್ಲೈಟ್ ಲೇಟು ಬಂದ್ಬಿಟ್ರಿ. ವೆದರ್ ಮಾತ್ರ ಸಖತ್ತಾಗಿದೆ. ಸೆಕೆ ಇಲ್ಲ, ಚಳಿ ಇಲ್ಲ, ಮಳೆ ಬೀಳ್ತಾ ಇದೆ, ಆದ್ರೆ ಪರವಾಗಿಲ್ಲ. ಅದೇ ಫ್ಲೈಟಲ್ಲೇ ಬಂದಿದ್ದು, ಹಿಂದೆಗಡೆ ಇದೆಯಲ್ಲ ಆ ಫ್ಲೈಟಲ್ಲೇ ಬಂದಿದ್ದು. ಮಲೇಷಿಯನ್ ಏರ್ಲೈನ್ಸ್, ಏರ್ ಏಷ್ಯಾ.
ಇಮಿಗ್ರೇಷನ್ ಏನಿರಲ್ಲ ಇವಾಗ, ಕರೆಕ್ಟಾ? ಏನು ಇಮಿಗ್ರೇಷನ್ ಇಲ್ಲ,
ಡೈರೆಕ್ಟ್ ಆಗಿ ಬಿಟ್ಬಿಡ್ತಾರೆ.
ಸೀದಾ ಕಾರ್ ರೆಂಟ್ ಮಾಡಿದ್ರಿ, ಕಾರ್ ಇಟ್ಕೊಂಡು ಹೋಗೋಣ. Welcome to Langkawi. ಏನ್ ಸ್ಪೆಷಾಲಿಟಿ ಅಂದ್ರೆ ಐಲ್ಯಾಂಡ್ದು ಡ್ಯೂಟಿ ಫ್ರೀ ಐಲ್ಯಾಂಡ್ ಅಂತೆ. ಡ್ಯೂಟಿ ಫ್ರೀ ಅಂದ್ರೆ ಜಿ ಎಸ್ ಟಿ ಏನಿರಲ್ಲ, ಫುಲ್ ಫ್ರೀ. ನೋಡೋಣ ಎಷ್ಟು ಫ್ರೀ ಇದೆ ಅಂತ. ಲಂಕಾವಿಲಿ ನಮ್ದು ರೂಮ್. ಕೀ ಇದು ಒಳಗಡೆ ಇರುತ್ತೆ, ನಂಬರ್ ಹಾಕ್ಬಿಟ್ಟು ತಿರ್ಗಿಸಿದ್ರೆ ಇದು ಒಳಗಡೆ ಇರುತ್ತೆ. ಕೀ ಎತ್ಕೊಂಡು ಹಾಲು, ನೋ ಸ್ಮೋಕಿಂಗು. ಇದೆಲ್ಲ ಆಕ್ಟಿವಿಟೀಸು, ಅದು ಪ್ರೈಸ್ಗಳು. ಕಿಚನ್ ಅಲ್ಲ, ಅಡುಗೆ ಮಾಡೋದು ಇಲ್ಲಿ. ಕಿಚನ್, ಸಿಂಕು, ನೀರು, ಫ್ರಿಜ್ಜು, ಜನರೇಟರು ಏನಿಲ್ಲ. ಮೈಕ್ರೋವೇನು, ಟಿವಿ ಇದೆ, ಕುತ್ಕೊಂಡು ಟಿವಿ ನೋಡ್ಬೋದು.
ಅಯ್ಯೋ ಸೂಪರ್ ಆಗಿದೆ.
ಕಿಚನ್ ಅಲ್ಲಿದೆ, ಡೈನಿಂಗ್ ಟೇಬಲ್ ಇಲ್ಲಿ ಕೊಟ್ಟವ್ರೆ. ಸಿ ವ್ಯೂ, ವಾವ್, ಸೂಪರ್ ಆಗಿದೆ.
ಇಲ್ಲಿಂದ
ಬನ್ನಿ ರೂಮ್ಗಳು. ಓ ಅಲ್ಲಿದೆ ನೋಡು, ಅದೇನದು ಮಹಾ ಟವರ್ ಅದು. ಹೋಗೋಣ ಮಹಾ ಟವರ್ಗೆ ಹೋಗೋಣ, ರೂಮ್ಗಳು ನೋಡೋಣ. ಇದು ಒಂದು ಬೆಡ್ರೂಮು ವಿತ್ ಅ ವ್ಯೂ, ಚಿಕ್ಕದಾಗಿದೆ. ವಾರ್ಡ್ರೋಬ್ಗಳಿದೆ, ಎ ಸಿ ಇದೆ, ರೆಸ್ಟ್ ರೂಮ್ ಚಿಕ್ಕದಾಗಿದೆ, ರೆಸ್ಟ್ ರೂಮ್ ಸೂಪರ್ ಕ್ಯೂಟ್ ಆಗಿದೆ. ನೆಕ್ಸ್ಟ್ ರೂಮ್ ಅಣ್ಣ ಇಲ್ಲಿ ರೆಡಿ ಆಗೋದು ನಾಲ್ಕಿದೆ.
ಇಲ್ಲ ನಾನು ಮೇಲೆ
Kids room, kids room super ಆಗಿದೆ. ವಾರ್ಡ್ರೋಬ್ ನನ್ನ ಮಗಳು ಆಲ್ರೆಡಿ ಮೇಲೆ ಹತ್ಬಿಟ್ಲು.
ಓ ಎರಡು ಹಿಂಗೆ ಹಿಂಗೆ ಆಮೇಲೆ ಹತ್ಬಿಟ್ಟು ಹಿಂಗೆ ಹಿಂಗೆ
ಹಾ ಹಂಗೆ ಆಮೇಲೆ ಹತ್ಬಿಟ್ಟು ಲೈಟ್ ಹಾಕಿ, ಲೈಟ್ ಹಾಕಿ, ಹುಷಾರಾಗಿ ಇಳಿದುತ್ತೆ.
ನಾಲ್ಕು ಜನ ಮಲ್ಕೊಂಡ್ರು. ನಾಲ್ಕು ನಾಲ್ಕು ಜನ ಮಲ್ಕೊಂಡ್ರು.
ಹ್ಮ್ ಆ ರೂಮ್
ಓಹ್, ಇಲ್ಲಿ ಬೇಜಾನ್ ಜನ ಮಲಗ್ಬೋದು. ಬಟ್ ಇಲ್ಲಿ ಎ ಸಿ ಇದೆ, ವೆಂಟಿಲೇಷನ್ ಸ್ವಲ್ಪ ಕಡಿಮೆ ಅನಿಸ್ತು. ಇಲ್ಲೂ ವಾರ್ಡ್ರೋಬ್ ಇದೆ, ಇದಕ್ಕೆ ಟಾಯ್ಲೆಟ್ ಇಲ್ಲಿದೆ, ಟಾಯ್ಲೆಟ್ ಇದೆ, ಶವರ್ ಇದೆ, ಸೂಪರ್ ಆಗಿದೆ. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗೋಣ ಸೈಟ್ ಸೀಯಿಂಗ್.
ನೀನು ಅಮ್ಮಮ್ಮ ಅದು ಓಕೆ.
ಏನ್ಮಾ
ಪಾತ್ರೆಗಳೆಲ್ಲ ಇದೆ ಸೂಪರ್.
ಸೂಪರ್ ಆಗಿದೆ. ಓ ದುತಿ, ಏನೋ ಹುಡುಕ್ದೆ, ಏನದು?
ಈ ಕಡೆ ತಿರ್ಗ್ಸು.
ಲಾಮ ಲಾಮ.
ಹಿಂಗೆ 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 ಎದುರು
ನನ್ನ ಮಗಳಿಗೇನೋ ಆಟ ಸಾಮಾನು ಸಿಕ್ಬಿಡ್ತು. ಹೆಂಗಿದೆ ದುತಿ ರೂಮು?
ಸಾಫ್ಟ್ ಸಾಫ್ಟ್ ಆಗಿದೆ, ಸಾಫ್ಟ್ ಸಾಫ್ಟ್ ಆಗಿದೆ.
ಅಲ್ಲಿ ಇಲ್ವಾ ನೋಡು ನನ್ ರೂಮ್.
ಇದಾ ವಾವ್.
ಅಣ್ಣ, ನೀವು ನೀವು ಮೇಲೆ ಹೋಗಿ, ನಾನ್ ಕೆಳಗಡೆ. ನಾನು ಇಲ್ಲೇ ಮಲ್ಕೊಂಡ್ಬಿಡ್ತೀನಿ. ಅಯ್ಯೋ.
ಇಲ್ಲಿರೋ ಬೆಸ್ಟ್ ರೂಮ್ ಅಂದ್ರೆ ಇದೆ.
ಇದೆ. ನೀ ಸೀರಿಯಸ್ ಆಗಿ ನನ್ಗೊಂದು ಆಸೆ ಇತ್ತು, ಹಿಂಗ್ ಹಿಂಗಿರ್ಬೇಕು, ಬೆಡ್ ಮಾಡಿಸ್ಬೇಕು ಅಂತ.
ಆಮೇಲೆ ಆಮೇಲೆ ಅಮ್ಮ, ನಾನು ನಿನ್ನ ಮೇಲೆ, ನಾನು ನಿನ್ನ ಮೇಲೆ. ಇಲ್ಲ ನೋಡಿಲ್ಲಿ, ಇಲ್ಲ ನೋಡಿಲ್ಲಿ ಅಮ್ಮಮ್ಮ, ಇಲ್ಲ ನೋಡಿಲ್ಲಿ.
ವೆರಿ ಗುಡ್, ಗುಡ್ ನೈಟ್ ಅಂತೆ. ಹ್ಮ್ ಕಚ್ಕೊಂಬಿಡಮ್ಮ. ಆ ಕಡೆ ಜಾಗ ಇಲ್ಲ ತಾನೆ ಮೇಡ? ಪ್ಲೇಸ್ ಇಲ್ಲ ಅಲ್ಲ ಓಪನ್ ಇಲ್ವಾ?
ಈ ಕಡೆನಾ? ಇಲ್ಲೊಂದು
ಅದಕ್ಕೆ ಅಟ್ಯಾಚ್ ಇದೆ.
ಓಕೆ, ಸದ್ಯಕ್ಕೆ ಎಲ್ಲರೂ ಬಿಸಿ ಬ್ಯಾಗ್ಗಳು ಇಟ್ಬಿಟ್ಟು ಆಮೇಲೆ ಸಿಗೋಣ.
ಅದಕ್ಕೆ ಅಟ್ಯಾಚ್ ಇದೆ.
ನಾಳೆ ಬಿಸಿಲು ಬಂದಾಗ ಸ್ವಿಮ್ಮಿಂಗ್ ಹೋಗೋಣ. ರೆಡಿನಾ?
ಎಸ್ ಗೋ.
ಹೋಗೋಣ. ರೆಡಿನಾ ಎಲ್ಲರೂ? ಹೋಗೋಣ ನಡೀರಿ. ಹುಡುಗ ಈಗಿನ ಕಾಲದ ಹುಡುಗರು ಹಾ ಲಂಕಾವಿಗೆ ಬಂದ್ಬಿಟ್ಟು ಟಿವಿ ಹಾಕೊಂಡು ಕಾರ್ಟೂನ್ ನೋಡ್ತಾ ಇದ್ದಾನೆ. ಲವ್, ಆಚೆ ಹೋಗೋ, ವ್ಯೂ ನೋಡು, ಆಚೆ ಹೋಗು, ನೇಚರ್ ಎಂಜಾಯ್ ಮಾಡು. ಬೆಂಗಳೂರಲ್ಲಿ ಈ ತರ ಕಾಣಿಸುತ್ತಾ ನಿನ್ಗೆ? ಹಾ, ಮತ್ತೆ ವ್ಯೂನ ಎಂಜಾಯ್ ಮಾಡ್ಬೇಕು. Live in the present. ಮನೆಗೆ ಹೋದ್ಮೇಲೆ ಟಿವಿ ನೋಡೋದು ಇದ್ದೇ ಇರುತ್ತೆ, ಕರೆಕ್ಟಾ? ಮನೇಲಿ ಟಿವಿ ನೋಡಲ್ಲ ನೀನು? ನೋಡ್ತೀಯಾ? ಇಲ್ಲಿ ನೇಚರ್ ನೋಡು, ಕರೆಕ್ಟ್ ಅಲ್ವಾ? ಹೇಳಿ ಸ್ವಲ್ಪ ಬುದ್ಧಿ ಹೇಳಿ, ಬುದ್ಧಿ ಹೇಳಿ ಅವ್ರಿಗೆ ಬುದ್ಧಿ. ಈಗಿನ ಕಾಲದ ಮಕ್ಳು ಹೇಳೋ ಮಾತೇ ಕೇಳಲ್ಲ. ನಾವೇನ್ ಹೇಳ್ತೀರೋ ಅದಕ್ಕೆ ಆಪೋಸಿಟ್ ನೋಡಿ. ಏನಾದ್ರು ಹೇಳ್ತಾ ಇದ್ರೆ ಹೋಗ್ಬಿಡ್ತಾರೆ, ಬುದ್ಧಿನೇ ಹೇಳಂಗಿಲ್ಲ, ಕರೆಕ್ಟಾ?
ನಾವಾದ್ರೂ ಕೇಳ್ತಾ ಇದ್ರೆ ಈಗ.
ಹಿಂಗೆಲ್ಲ ಫಾರಿನ್ ಟ್ರಿಪ್ಗೆ ಕರ್ಕೊಂಡೇ ಬರ್ಬಾರ್ದು ಅನ್ಸುತ್ತೆ ಮಕ್ಕಳನ್ನ. ಬಟ್ ಏನ್ ಮಾಡ್ತೀರಾ, ಬಿಟ್ಬಿಟ್ಟು ಬರೋಕ್ಕಾಗಲ್ಲ. ವ್ಯೂ ಮಾತ್ರ ಸಕ್ಕತ್ತಾಗಿದೆ. ಲಂಕಾವಿ ಮಿಸ್ ಮಾಡಬಾರ್ದು. ಮಲೇಷ್ಯಾಗೆ ಬಂದ್ರೆ ಲಂಕಾವಿಗೆ ಬನ್ನಿ. ಡ್ಯೂಟಿ ಫ್ರೀ ಅನ್ನೋದು ಒಂದೇ ಅಲ್ಲ, ನಿಮ್ಗೆ ಬೆಟ್ಟನೂ ಕಾಣಿಸುತ್ತೆ, ಸಮುದ್ರನೂ ಇದೆ, ಎಲ್ಲ ಇದೆ. ಸೂಪರ್ ಆಗಿದೆ. ವೆದರು ಸೂಪರ್ ಆಗಿದೆ. ತಣ್ಣಗೆ ಅಂದ್ರೆ ಫುಲ್ ತಣ್ಣಗೂ ಇಲ್ಲ, ಫುಲ್ ಹಬೆನೂ ಇಲ್ಲ, ನಾರ್ಮಲ್ ಆಗಿದೆ. ಬೆಂಗಳೂರಿಗೆಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ. ಬೆಂಗಳೂರು ಸ್ವರ್ಗ.
ಅವಾಗ ಅವಾಗ ಸ್ವರ್ಗ ಬಿಟ್ಟು ಈ ಥರ ಭಾಗದಲ್ಲಿ ನೋಡ್ಕೊಂಡು ಹೋಗೋದು ಒಳ್ಳೇದು. ಇವಾಗ ಮಹಾ ಟವರ್ಗೆ ಹೋಗೋಣ, ಅಲ್ಲಿ ಸಿಗೋಣ, ಬಾಯ್. ಇದೆ ಮಹಾ ಟವರ್ ಎಂಟ್ರೆನ್ಸು. ಇಲ್ಲೆಲ್ಲ ಸುಮ್ಮನೆ ಕೂತವ್ರೆ, ಮಳೆ ಬಿದ್ದು ಎಲ್ಲ ನೊಣ ಹೊಡಿತವ್ರೆ. ಬನ್ನಿ ಹೋಗೋಣ. ಹೋಗಿ ಟಿಕೆಟ್ ಗಿಕೆಟ್ ತೊಗೊಬೇಕಾ, ಫ್ರೀನಾ ಚೆಕ್ ಮಾಡೋಣ. ಅಂತ ಜೋರ್ ಮಳೆ ಏನಿಲ್ಲ. ಟಿಕೆಟ್ ಕೌಂಟರ್ ಏನಂತ Geetha?
Normal view, sunset view ಅಂತ ಇದೆ.
ಹಾ,
ಯಾವ ಸನ್ಸೆಟ್ ಎಲ್ಲಿ ಕಾಣಿಸುತ್ತೆ ಇವಾಗ? ನಾರ್ಮಲ್ ವ್ಯೂ ಆಗುತ್ತೆ.
ನಾರ್ಮಲ್ ವ್ಯೂ, ಸನ್ಸೆಟ್ ಎರಡೂನು ಒಂದೇ ಫ್ಲೋರಾ, ಸೇಮ್ ಫ್ಲೋರಾ? ಏನೋ ಡಿಸೈಡ್ ಮಾಡ್ತವ್ರೆ
ವ್ಯೂ.
ಅವರೇ. ನಾಳೆ ಬನ್ನಿ ಅಂದ್ಬಿಟ್ರು. ಫುಲ್ ಮೋಡ ಇದ್ರೆ ವ್ಯೂ ಏನು ಕಾಣಿಸಲ್ಲ. ನಾಳೆ ಬರೋಣ ವ್ಯೂ ನೋಡೋದಕ್ಕೆ. ಓ, ಇಲ್ಲಿಂದಾನೇ ವ್ಯೂ ಚೆನ್ನಾಗಿದೆ, ಬಟ್ ಮಳೆ ಬೀಳ್ತಾ ಇದೆ. ಇದೆ ಮಹಾ ಟವರು. ಮೂವತ್ತ್ ಮೂರು ಫ್ಲೋರ್ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಅಬ್ಸರ್ವೇಷನ್ ಡೆಕ್ ಇದೆ. ಅಲ್ಲಿಂದ ಇಡೀ ಲಂಕಾವಿ ನೋಡ್ಬೋದಂತೆ. ಸದ್ಯಕ್ಕೆ ಮಳೆ ಬೀಳ್ತಾ ಇದೆ, ಕ್ಲೌಡ್ಸ್ ಕವರ್ ಆಗಿದೆ, ಏನು ವ್ಯೂ ಇಲ್ಲ. ನಾಳೆ ಬನ್ನಿ ಅಂತ ಹೇಳಿ ಕಳ್ಸಿದ್ರು. ಛತ್ರಿ ಹಿಡ್ಕೊಂಡಿದ್ದೀನಿ, ಕ್ಯಾಮ್ರಾಗೂ ಛತ್ರಿ ಹಿಡ್ಕೊಂಡಿದ್ದೀನಿ. ದುಡ್ಡು ಕಿತ್ಕೊಳೋದು ಎರಡು ನಿಮಿಷದ ಕೆಲಸ. ದುಡ್ಡು ಇಸ್ಕೊಂಡು ಹೋಗ್ರಿ ಮೇಲೆ ನೋಡ್ರಿ ಅಂತ.
ಒಳಗಡೆಗೆ
ಬಟ್ ಏನು ಇಲ್ಲ, ಬೇಡ, ಯಾಕೆ ವೇಸ್ಟ್ ಮಾಡ್ತೀರಾ ದುಡ್ಡು ಅಂತ ಹೇಳಿ ಕಳಿಸ್ತಾರೆ.
ಕೂತಿರಿ ಅಂತ ಇಲ್ಲ, ನೀ ಕೂತ್ರಿಂದ ಓಪನ್ ಮಾಡಿ ಜರುಗಿಸಿ ಎಲ್ಲ ಇಳಿಸ್ತೀನಿ.
ಹ್ಮ್ ನೋಡಿ ಇಲ್ಲಿ ನಮ್ಮ ತಂಗಿ ನಮ್ಮ ಭಾವ ಜೊತೆ ಕಿತ್ತಾಡ್ತವ್ರೆ ಚೆನ್ನಾಗಿ. ಅವಳಿಗೆ ವ್ಯೂ ಕಾಣಿಸಿಲ್ಲ ಅಂತ ಕೋಪ. ನಾಳೆ ಕರ್ಕೊಂಡ್ ಬರ್ತೀನಿ ಬಿಡು, ಯಾಕೆ ಕೋಪ ಮಾಡ್ಕೊ ಕೋಪ ಮಾಡ್ಕೊಂತೀಯಾ? ನಮ್ಮಮ್ಮಗ ಅವ್ರದೇ ಚಿಂತೆ, ನಮ್ಮಮ್ಮನ ಫೋಟೋ ಹಿಡಿಬೇಕು. ಫ್ಯಾಮ್ಲಿನ ಕರ್ಕೊಂಡ್ ಬರೋದು ಒಳ್ಳೆ ಮಜಾ ಇರುತ್ತೆ. ಏನ್ ಸಾರ್ ನಿಮ್ದೇನು?
ನಮ್ದೇನು ಇಲ್ಲ.
ಪರವಾಗಿಲ್ಲ ಹೇಳಿ ಸಾರ್. ಎಲ್ಲ ಹತ್ರಿ, ಮಳೆ ಬೀಳ್ತದೆ, ಕಾರ್ ಹತ್ರಿ, ಕಾರ್ ಹತ್ರಿ. ನೆಕ್ಸ್ಟ್ ಫೈರ್ ಶೋ ಇದೆ ಅಂತೆ, ಅದು ಮಳೆ ಕ್ಯಾನ್ಸಲ್ ಆಗಿದಿಲ್ಲ ಗೊತ್ತಿಲ್ಲ, ನೋಡೋಣ ಬನ್ನಿ. ಲಂಕಾವಿಲಿ ಫುಲ್ಲು ಮಳೆ. ಇಲ್ಲಿಂದ ಆಕ್ಚುಲಿ ಅಲ್ಲೇ ಇದೆ ನೋಡಿ ಟವರ್, ಮಹಾ ಟವರ್ ಅಲ್ಲೇ ಇದೆ, ಕಲರ್ ಕಲರ್ ಇದೆ.
ಮಹಾ ಮಹಾ ಟವರು.
ಆ ಮಹಾ ಟವರ್ ಅಲ್ಲೇನೆ ನಾವು ಹೋಗಿದ್ದು. ಕ್ಲೌಡ್ಸ್ ಇತ್ತು ಅಂತ ಬಿಡ್ಲಿಲ್ಲ, ಬಿಡ್ಲಿಲ್ಲ ಅಲ್ಲ ಬೇಡ ಅಂದ್ರು. ಅಲ್ಲಿಂದ ಬೀಚ್ಗೆ ಹೋದ್ರಿ. ಫೈರ್ ಶೋ ಇದೆ, ಫೈರ್ ಶೋ ನೋಡೋಣ ಅಂತ. ಮಳೆ ನಿಂತಿತ್ತು, ಫೈರ್ ಶೋ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ಮಳೆ ಜೋರಾಯ್ತು. ಅಲ್ಲಿಂದ ಊಟ ಮಾಡೋಣ ಅಂತ ರೆಸ್ಟೋರೆಂಟ್ಗೆ ಹೋದ್ರಿ. ಅಲ್ಲೇ ನಡ್ಕೊಂಡು ಅಲ್ಲಿ ಸ್ವಲ್ಪ ವೆಜ್ ಎಲ್ಲ ಸಿಕ್ಕಿಲ್ಲ, ಅದಕ್ಕೆ ಅಲ್ಲಿಂದ ಗಾಡಿ ಓಡಿಸ್ಕೊಂಡು ಇಲ್ಲೊಂದು ಇಂಡಿಯನ್ ರೆಸ್ಟೋರೆಂಟ್ಗೆ ಬಂದ್ರಿ. ಇಲ್ಲಿ ವೆಜ್ ಎಲ್ಲ ಸಿಗುತ್ತೆ. ಇವತ್ತಿನ ನೈಟ್ ಅಷ್ಟೇ. ಅಣ್ಣಾಚಿ ಮೆಸ್ ಅಂತ ಇಂಡಿಯನ್ ರೆಸ್ಟೋರೆಂಟ್ ಚೆನ್ನಾಗಿದೆ. ಫುಲ್ಲು ರೋಡೆಲ್ಲ ನೀಟಾಗಿದೆ. ಮಳೆ ನಿಂತಿದೆ ಇವಾಗ, ಬಟ್ ಇವಾಗೇನು ಮಾಡೋಕ್ಕಾಗಲ್ಲ. ಟೈಮ್ ಆಲ್ರೆಡಿ ನೈನ್ ಥರ್ಟಿ ಆಗಿದೆ. ತಿನ್ಬಿಟ್ಟು ರೂಮ್ಗೆ ಹೋಗಿ ಮಲ್ಕೊಳೋದಷ್ಟೇ ಕೆಲಸ. ಊಟ ಎಲ್ಲ ಮಾಡಿದ್ರಿ. ಇದು ಇಂಡಿಯನ್ ರೆಸ್ಟೋರೆಂಟು. ಎಲ್ಲ ಊಟ ಮಾಡಿದ್ರಿ. ನನ್ನ ತಂಗಿ ಒಬ್ಳು ಮಾತ್ರ ಊಟ ಮಾಡಿಲ್ಲ. ಯಾಕೆ ಅಂದ್ರೆ ಅವಳಿಗೇನು ತೋರಿಸಿಲ್ಲ ಅಂತೆ ಲಂಕಾವಿಲಿ. ಲಂಕಾವಿ ಬಂದಾಗಿಂದ ಬರೀ ಮಳೆ, ಏನೂ ನೋಡಿಲ್ಲ ಅಂತ ಕೋಪ ಮಾಡ್ಕೊಂಡ್ಬಿಟ್ಟವಳೆ. ನಾಳೆ ತೋರಿಸ್ತೀನಿ ಆಯ್ತಾ? ಅಲ್ಲಿ ರೈನ್ ಜಾಕೆಟ್ ಎಲ್ಲ ತಗೊಂಡಿದ್ದೀನಿ. ಮಳೆ ಬೀಳ್ಲಿ ಬೀಳ್ದೆ ಇರ್ಲಿ, ಏನೇ ಆಗೋಗ್ಲಿ, ನಾಳೆ ಎಲ್ಲ ತೋರಿಸ್ತೀನಿ. ತಲೆ ಮೇಲೆ ತಲೆ ಬೀಳ್ಲಿ, ನಾಳೆ ನೋಡೋದೆ. ಓಕೆನಾ? ಊಟ ಮಾಡಿ ಸ್ವಲ್ಪ. ಏನೋ ಪಾರ್ಸೆಲ್ ತಗೊಂಡಾಳೆ, ನೋಡೋಣ ರೂಮ್ಗೆ ಹೋಗಿ ಊಟ ಮಾಡ್ತೀರಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಲಂಕಾವಿಯಿಂದ ಗುಡ್ ನೈಟ್, ಮತ್ತೆ ಸಿಗೋಣ.